Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಪಡುಬಿದ್ರೆ ಉದಯಾದ್ರಿ ಕ್ಷೇತ್ರದ ಕಾರಣಿಕ ಸನ್ನಿಧಿ ಶ್ರೀ ಬಾಲಗಣಪತಿ ಪ್ರಸನ್ನ ಪಾರ್ವತಿ ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಉಡುಪಿಯಿಂದ ಮಂಗಳೂರಿನ ಹೆದ್ದಾರಿಯಲ್ಲಿ ಸಾಗುವಾಗ 25 ಕಿಲೋಮೀಟರ್ ದೂರದಲ್ಲಿ ಸುಂದರ ಕಡಲ ತೀರದ ರಮ್ಯ ವಾತಾವರಣದಲ್ಲಿನ ಪಡುಬಿದ್ರಿ ಉದಯಾದ್ರಿ ಕ್ಷೇತ್ರದ ಸುಂದರ ತಾಣದಲ್ಲಿ ಮಹಿಮಾನ್ವಿತ ಶ್ರೀ ಬಾಲಗಣಪತಿ ಪ್ರಸನ್ನ ಪಾರ್ವತಿ ದೇವಿಯ ದೇವಾಲಯವಿದೆ. ನಾನು ಈ ದೇವಾಲಯದ ಮುಂದುಗಡೆಯ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಸುಮಾರು 150 ವರ್ಷಗಳ ಇತಿಹಾಸವಿರುವಂತಹ ಈ ದೇವಾಲಯದ ಹಿನ್ನೆಲೆ ಅತ್ಯಂತ ವಿಶಿಷ್ಟ ವಿಶೇಷತೆಗಳಿಂದ ಕೂಡಿದೆ. ತುಳುನಾಡಿನ ಅತ್ಯಂತ ಪುರಾತನ ಬ್ರಾಹ್ಮಣ ಪಂಗಡದವರಾದ ಅವಧೂತರೆಂದು ಜನರಿಂದ ಕರೆಸಿಕೊಂಡ ತಪೋಮೂರ್ತಿ ಪೂಜ್ಯ ಶ್ರೀ ನಾರಾಯಣರಾಯರು ಉದಯಾದ್ರಿ ಈ ಸ್ಥಳದಲ್ಲಿ ತಮ್ಮ ನಿತ್ಯ ನೈಮಿತ್ತಿಕ ತಪಾಶ್ಚರ್ಯಗಳನ್ನು ನಡೆಸ್ತಾ ಇದ್ದರು. ದೇವರ ಪ್ರೇರಣೆಯಿಂದ ಇವರಿಗೆ ಗೋಕರ್ಣದ ಕೆರೆಯಲ್ಲಿ ಗಣಪತಿಯ ವಿಗ್ರಹ ಪ್ರಾಪ್ತವಾಯಿತು. ಆ ಗಣಪತಿಯ ಮೂರ್ತಿಯನ್ನು ತಾವು ನೋಡ್ತಾ ಇದ್ದೀರಲ್ಲ, ಇದೇ ಸ್ಥಳದಲ್ಲಿ ಪುಟ್ಟ ಗುಡಿಯನ್ನು ಪ್ರತಿಷ್ಠಾಪಿಸಿ ಪೂಜಾ ಕಾರ್ಯವನ್ನು ನಡೆಸಿ ಈ ದೇವಾಲಯದ ಸ್ಥಾಪನೆಗೆ ಕಾರಣಕರ್ತರಾದರು. ಇವರ ಕಾಲದಲ್ಲಿ ಪ್ರತಿ ವರ್ಷವೂ ಎಳ್ಳಮಾವಾಸ್ಯೆಯಂದು ವೈಭವದಿಂದ ಗಣಪತಿಯ ಮಹೋತ್ಸವ ನಡೀತಾ ಇತ್ತು. ಇವರ ತಮ್ಮ ಪಟ್ಟಾಭಿರಾಯರು ಸ್ವತಃ ಜ್ಯೋತಿಷಿಗಳಾಗಿದ್ದರು. ಸುತ್ತಮುತ್ತಲಿನ ಊರಿನ ಪೌರೋಹಿತ್ಯ ಮಾಡಿಕೊಂಡು ಜನರ ಅನುರಾಗಿಗಳಾಗಿದ್ದರು. ಅವರು ಈ ದೇವಾಲಯದ ಜವಾಬ್ದಾರಿಯನ್ನು ತೆಗೆದುಕೊಂಡು ತಮ್ಮ ಸ್ವಂತ ಸಂಪಾದನೆ ಹಾಗೂ ಊರಿನವರ ಸಹಕಾರದಿಂದ ಗುಡಿಯನ್ನು ಕಟ್ಟಿ ಅದರಲ್ಲಿ ಮೊದಲೇ ಇದ್ದ ಗಣಪತಿಯನ್ನು ಪುನಃ ಪ್ರತಿಷ್ಠಾಪಿಸಿ ಉತ್ಸವಾದಿಗಳನ್ನು ಮೊದಲಿನಂತೆ ನಡೆಸ್ಕೊಂಡು ಬಂದರು. ಇವರು ತಮ್ಮ ಶಕ್ತಿಗೆ ಅನುಗುಣವಾಗಿ ಸುತ್ತು ಪೌಳಿ ಇತ್ಯಾದಿಗಳನ್ನು ನಿರ್ಮಿಸಿ ವಾರ್ಷಿಕ ಆರಾಧನೆಗಳನ್ನು ನಡೆಸ್ತಾ ಇದ್ದರು. ಕಾಲಾನಂತರ ಸ್ನೇಹಿತರೆ, ಸ್ಥಾನಿಕ ಬ್ರಾಹ್ಮಣ ಸಮಾಜದವರು ಮತ್ತು ಶ್ರೀ ಪಟ್ಟಾಭಿರಾಮ ಸ್ವಾಮಿಯವರ ಮಕ್ಕಳಾದ ಜಗದಾಧಿರಾಮ ಸ್ವಾಮಿ ಮತ್ತು ನಯನಾಭಿರಾಮ ಸ್ವಾಮಿಯವರು ಊರ ಪರ ಊರ ದಾನಿಗಳ ಸಹಕಾರದಿಂದ ಉದಯಾದ್ರಿ ಸ್ಥಳದಲ್ಲಿ ತಾವು ನೋಡ್ತಾ ಇದ್ದೀರಲ್ಲ, ಭವ್ಯವಾದಂತಹ ಅಷ್ಟಕೋನಾಕೃತಿಯ ಶಿಲಾಮಯ ಗರ್ಭಗೃಹದಲ್ಲಿ ಬಾಲಗಣಪತಿಯ ನೂತನ ಬಿಂಬವನ್ನು ಪ್ರತಿಷ್ಠಾಪಿಸಿ ಸುತ್ತು ಪೌಳಿ ಇತ್ಯಾದಿಗಳನ್ನು ನೂತನವಾಗಿ ನಿರ್ಮಿಸಿದರು. ಈ ಸಂದರ್ಭದಲ್ಲಿ ಪ್ರಶ್ನೆಯಲ್ಲಿ ಕಂಡುಬಂದಂತೆ ಪ್ರಸನ್ನ ಪಾರ್ವತಿಯ ನೂತನ ಬಿಂಬವನ್ನು ಈ ದೇವಾಲಯದ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ತೀರ್ಥ ಮಂಟಪ, ಮುಂದುಗಡೆ ಇರುವಂತಹ ಗರ್ಭಗೃಹ ಎಷ್ಟು ಸುಂದರವಾಗಿ ರಮ್ಯವಾಗಿ ಕಾಣಿಸ್ತಾ ಇದೆ ಅನ್ನೋದನ್ನು ತಾವು ಇಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ದೇವಾಲಯದ ಒಂದು ಸುತ್ತನ್ನು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಎಷ್ಟು ಪ್ರಶಾಂತತೆಯಿಂದ ಕಾರಣಿಕ ರೀತಿಯಿಂದ ಕಾಣ್ತಾ ಇದೆ ಅನ್ನೋದನ್ನು ತಾವು ಇಲ್ಲಿ ಗಮನಿಸಬಹುದಾಗಿದೆ. ಸ್ನೇಹಿತರೆ, ತಾವು ನೋಡ್ತಾ ಇರುವಂತಹ ಇಲ್ಲಿರುವಂತಹ ಬಾಲಗಣಪತಿಯ ವಿಗ್ರಹದ ರೂಪ ಸರ್ವೇ ಸಾಮಾನ್ಯವಾಗಿ ನಾವು ಎಂದು ಎಲ್ಲೂ ಕಾಣದ ಅಪರೂಪದ ಬಾಲಗಣಪತಿಯ ಮೂರ್ತಿಯನ್ನು ನೀವು ಇಲ್ಲಿ ನೋಡ್ತೀರಿ. ಇಲ್ಲಿನ ಬಾಲಗಣಪತಿಯ ಮೂರ್ತಿ ಇದೆಯಲ್ಲ, ಉತ್ತರಾಭಿಮುಖವಾಗಿದೆ, ನಿಂತಿರುವ ಭಂಗಿಯಲ್ಲಿದ್ದಾನೆ ಬಾಲಗಣಪತಿ ಈತ. ಈ ಮೂರ್ತಿಯ ನಾಲ್ಕು ಕೈಗಳಲ್ಲಿ ನೋಡಿ ಸ್ನೇಹಿತರೆ, ಮೇಲ್ಗಡೆಯ ಎರಡು ಕೈಗಳಲ್ಲಿ ಒಂದರಲ್ಲಿ ಮಾವಿನ ಹಣ್ಣನ್ನು ಮತ್ತು ಇನ್ನೊಂದರಲ್ಲಿ ಕಬ್ಬನ್ನು, ಕೆಳಗಡೆಯ ಎರಡು ಕೈಗಳಲ್ಲಿ ಒಂದರಲ್ಲಿ ಬಾಳೆಹಣ್ಣನ್ನು ಮತ್ತು ಇನ್ನೊಂದು ಕೈಯಲ್ಲಿ ಹಲಸಿನ ಹಣ್ಣನ್ನು ಹಿಡಿದುಕೊಂಡಿದ್ದಾನೆ. ತಾವು ನೋಡ್ತಾ ಇದ್ದೀರಿ, ಸೊಂಡಿಲಲ್ಲಿ ಮೋದಕವನ್ನು ಇಟ್ಟುಕೊಂಡಿರುವಂತಹ ವಿಶಿಷ್ಟತೆಯಲ್ಲಿ ವಿಶಿಷ್ಟವಾದ ಮೂರ್ತಿ ಈ ದೇವಾಲಯದಲ್ಲಿ ಇರುವಂತಹ ಬಾಲಗಣಪತಿ. ಸಾಮಾನ್ಯವಾಗಿ ತಾವೇ ನೋಡಿರಬಹುದು, ಎಲ್ಲೂ ಸಹ ಈ ರೀತಿಯ ರೂಪದಲ್ಲಿ ನಾವು ಬಾಲಗಣಪತಿಯನ್ನು ನೋಡೋದಕ್ಕೆ ಸಾಧ್ಯವೇ ಇಲ್ಲ, ಅದರಲ್ಲೂ ಗರ್ಭಗುಡಿಯಲ್ಲಿ ಅನ್ನೋದನ್ನು ನಾವಿಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಇಂತಹ ಅಪರೂಪದ ಗಣಪತಿ ಈ ಸ್ವರೂಪ ಇದೆಯಲ್ಲ, ಭಕ್ತರ ಮನೋಭಿಲಾಷೆಯನ್ನು ಈಡೇರಿಸುವಂತಹ ಮುದ್ದು ಕೊಂಡಾಟದ ಬಾಲಗಣಪತಿಯಾಗಿದ್ದಾನೆ. ಹಾಗೂ ಭಕ್ತರ ಇಷ್ಟಾರ್ಥಗಳನ್ನು ಬಹು ಕ್ಷಿಪ್ರವಾಗಿ ಈಡೇರಿಸ್ತಾನೆ ಅನ್ನುವಂತಹ ನಂಬಿಕೆ ನಮ್ಮ ಭಕ್ತ ಜನರಲ್ಲಿದೆ. ಈ ಕಾರಣದಿಂದಲೇ ಈ ದೇವಾಲಯ ಪ್ರಸಿದ್ಧಿಯನ್ನು ಪಡೆದಿದೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಯಾವತ್ತೂ ಅಷ್ಟೇ ಈ ದೇವಾಲಯದಲ್ಲಿ ನಿಮಗೆ ಮುಂದೆ ತೋರಿಸ್ತೇನೆ, ಪೂರ್ವಾಭಿಮುಖವಾಗಿ ಪ್ರತಿಷ್ಠಾಪಿತವಾಗಿರುವಂತಹ ತಾಯಿ ಪ್ರಸನ್ನ ಪಾರ್ವತಿ. ನೋಡಿ, ಹೆಸರಿನಲ್ಲೇ ಇಲ್ಲಿ ಬಾಲಗಣಪತಿ, ಪಕ್ಕದಲ್ಲಿರುವಂಥವಳು ಎಂಥವಳು? ಪ್ರಸನ್ನ ಪಾರ್ವತಿ. ಪ್ರಸನ್ನಳಾಗಿರುವಂತಹ ಮೂರ್ತಿ ಅತ್ಯಂತ ಮನೋಹರವಾಗಿದೆ. ಒಂದು ಶ್ಲೋಕ ಇದೆ, ಅಂಬಿಕಾ ಹೃದಯಾನಂದಂ ಮಾತೃಭಿಃ ಪರಿವೇಷ್ಟಿತಂ ಭಕ್ತಿ ಪ್ರಿಯಂ ಮಧೋನ್ಮತ್ತಂ ವಂದೇಹಂ ಗಣನಾಯಕಂ ಅನ್ನುವಂತಹ ಶ್ಲೋಕ. ಅಂದರೆ ಪಾರ್ವತಿ ದೇವಿಗೆ ಆನಂದವನ್ನು ಉಂಟು ಮಾಡುವಂಥವನು, ತಾಯಿಗೆ ಪ್ರೀತಿ ಪಾತ್ರ ಮತ್ತು ತಾಯಿಯೇ ಸರ್ವಸ್ವ ಅಂತ ಹೇಳಿ ಲೋಕಕ್ಕೆ ಸಾರದಂತಹ ಈ ಮುದ್ದು ಗಣಪತಿ, ಬಾಲಗಣಪತಿ ಇದನ್ನಲ್ಲ, ಅದು ತಾಯಿಯ ಜೊತೆಗೆ ಆ ಸಾನ್ನಿಧ್ಯ ಇದೆಯಲ್ಲ, ನಿಜವಾಗಿಯೂ ಭಕ್ತರ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ ಅನ್ನೋದು ಇಲ್ಲಿನ ಭಕ್ತರ ನಂಬಿಕೆ ಸ್ವಾಮಿ. ಪ್ರಸ್ತುತ ಈ ದೇವಾಲಯ ಇದೆಯಲ್ಲ ನೋಡಿ, ಆ ದೇವಾಲಯದಲ್ಲಿರುವಂಥ ಒಳಗಡೆ ಇರುವಂತಹ ನಾನಾ ರೀತಿಯ ಗಣಪತಿಯ ವಿವಿಧ ರೂಪಗಳ ಚಿತ್ರಗಳು, ಹಾಗೆ ದೇವಿಯ ಚಿತ್ರವೂ ಇದೆ. ಇದನ್ನು ಭಕ್ತಾದಿಗಳು, ಕೊಡುಗೈ ದಾನಿಗಳು ತಮ್ಮ ಸಂತೋಷಕ್ಕಾಗಿ ಮತ್ತು ತಮ್ಮ ಇಷ್ಟಾರ್ಥ ಈಡೇರಿದ ನೆನಪಿಗಾಗಿ ದೇವಾಲಯದಲ್ಲಿ ಗಣಪತಿಯ ಅನೇಕ ಸುಂದರವಾದಂತಹ ಚಿತ್ರಗಳನ್ನು ಪೇಂಟಿಂಗ್ ಮಾಡಿಸಿರುವಂಥದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ಇಲ್ಲಿ ಪ್ರಸ್ತುತ ಪಟ್ಟಾಭಿರಾಮಸ್ವಾಮಿಗಳ ಮಕ್ಕಳಾದಂತಹ ಜಗದಾಭಿರಾಮಸ್ವಾಮಿ ಮತ್ತು ನಯನಾಭಿರಾಮಸ್ವಾಮಿ ಇವರು ಜವಾಬ್ದಾರಿಯಾಗಿ ಪ್ರತಿನಿತ್ಯವೂ ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ನಡೆಸ್ತಾ ಇದ್ದಾರೆ. ಬಾಲಗಣಪತಿಯ ಈ ಸನ್ನಿಧಿಯಲ್ಲಿ ಅನೇಕ ಅನೇಕ ಮಹಿಮೆಗಳು ನಡೆದಿದ್ದಾವೆ. ವಿವಾಹ, ಉದ್ಯೋಗ, ಸಂತಾನ ಮತ್ತು ನಾನಾ ರೀತಿಯ ಸಂಕಷ್ಟಗಳನ್ನು ಪರಿಹರಿಸಿರುವಂಥ ಘಟನೆಗಳು ನಡೆದಿದೆ, ನಡೀತಾನೇ ಇದೆ. ಇದನ್ನು ಬಹಳ ಗೌರವಯುತವಾಗಿ ಪ್ರೀತಿಯಿಂದ ಇಲ್ಲಿಯ ಅರ್ಚಕರಾದಂತಹ ಶ್ರೀಯುತ ಜಗದಾಭಿರಾಮಸ್ವಾಮಿಯವರು ಬಹಳ ಇದರಿಂದ ಹೇಳ್ತಾರೆ. ಸ್ನೇಹಿತರೆ, ಉದಯಾದ್ರಿ ಎಂಬ ಹೆಸರಿಗೆ ಅನ್ವಯವಾಗುವಂತೆ ಇಲ್ಲಿ ಪ್ರಾತಃ ಕಾಲದಲ್ಲಿ ವಿಶೇಷ ಪೂಜೆಯಾದಂಥ ಬಾಲಗಣಪತಿ ಹೋಮ ಇಲ್ಲಿನ ವಿಶೇಷ ಸೇವೆಯಾಗಿದ್ದು, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಲ್ಲಿ ಇದು ಅಚಲವಾದಂತಹ ಭಕ್ತರ ನಂಬಿಕೆಯನ್ನು ಹೊಂದಿದೆ. ಪ್ರತಿ ವರ್ಷ ಇಲ್ಲಿ ಅವಧೂತ ನಾರಾಯಣರಾಯರ ಸ್ಮರಣಾರ್ಥ ಎಳ್ಳಮಾವಾಸ್ಯೆ ಸಮಯದಲ್ಲಿ ಸಹಸ್ರ ಮೋದಕ ಗಣಯಾಗ ಹಾಗೂ ಅಂದು ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯೂ ಸಹ ನಡೆಯುತ್ತೆ.
ಸ್ನೇಹಿತರೆ, ಪ್ರತಿ ವರ್ಷ ಏಪ್ರಿಲ್ 28ಕ್ಕೆ ಮೇಷಮಾಸ 15ರಂದು ಪ್ರತಿಷ್ಠಾ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಬಾಲಗಣಪತಿ ಪಾರ್ವತಿ ದೇವಿಗೆ ರಥೋತ್ಸವ ಇದೆಯಲ್ಲ, ವಿಜೃಂಭಣೆಯಿಂದ ನಡೆಯುತ್ತೆ. ತಾವು ನೋಡ್ತಾ ಇದ್ದೀರಿ, ಈ ತಾಯಿಯೇ ಪ್ರಸನ್ನ ಪಾರ್ವತಿ ದೇವಿ. ಎಷ್ಟು ಮುಖದಲ್ಲಿ ಕಾರಣಿಕತೆ ಇದೆ, ಸೌಮ್ಯ ವದನೆಯಾಗಿದ್ದಾಳೆ, ಪ್ರಸನ್ನಳಾಗಿದ್ದಾಳೆ ಅನ್ನುವಂಥದ್ದನ್ನು ತಾವು ನೋಡಬಹುದಾಗಿದೆ. ಈ ತಾಯಿಗೆ ನವರಾತ್ರಿಯಲ್ಲಿ 9 ದಿನವೂ ಬೇರೆ ಬೇರೆ ಅಲಂಕಾರಗಳನ್ನು ಮಾಡಲಾಗತ್ತೆ. ಭಜನಾ ಕಾರ್ಯಕ್ರಮ ಇರುತ್ತೆ. ಪ್ರತಿನಿತ್ಯ ಇಲ್ಲಿ ಸಾಯಂಕಾಲ ಶ್ರದ್ಧಾ ಭಕ್ತಿಯಿಂದ ಅದು ನೆರವೇರುತ್ತೆ. ದುರ್ಗಾಷ್ಟಮಿಯ ದಿನ ಇದೆಯಲ್ಲ, ಚಂಡಿಕಾ ಯಾಗವನ್ನು ಶ್ರದ್ಧಾಪೂರ್ವಕವಾಗಿ ಭಕ್ತಿಯುತವಾಗಿ ಇಲ್ಲಿ ನಡೆಸ್ತಾ ಇದ್ದಾರೆ. ತದನಂತರ ದೇವರಿಗೆ ವಿಶೇಷ ಪೂಜೆ ಅರ್ಪಿಸಿ ಭಕ್ತಾದಿಗಳಿಗೆ ಮಹಾ ಅನ್ನ ಸಂತರ್ಪಣೆ ಸಹ ಇರುತ್ತೆ. ತಾವು ನೋಡ್ತಾ ಇದ್ದೀರಿ, ಆ ತಾಯಿಯನ್ನು ಎಷ್ಟು ನೋಡಿದ್ರೂ ಸಮಾಧಾನವೇ ಆಗೋದಿಲ್ಲ. ಹಾಗೇನೆ ಈ ತಾಯಿ ಮತ್ತು ಮಗ ಅಲ್ಲಿ ಪ್ರಸನ್ನ ಪಾರ್ವತಿ ಬಾಲಗಣಪತಿ. ಈ ಬಾಲಗಣಪತಿಗೆ ಭಾದ್ರಪದ ಶುಕ್ಲದ ಚತುರ್ಥಿಯಲ್ಲಿ ಗಣಪತಿಗೆ ಅತ್ಯಂತ ನೇಮ ನಿಷ್ಠೆಗಳಿಂದ ಪೂಜೆ ಪುನಸ್ಕಾರಗಳು, ಹೋಮಗಳು ನಡೆಯುತ್ತೆ. ಸ್ನೇಹಿತರೆ, ಅಷ್ಟೇ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ವಿಜೃಂಭಣೆಯಿಂದ ನಡೆಯುತ್ತೆ. ಸ್ನೇಹಿತರೆ, ಈ ದೇವಾಲಯಕ್ಕೆ ಜಗದ್ಗುರು ಶೃಂಗೇರಿಯ ಶ್ರೀ ಶ್ರೀ ವಿಧುಶೇಖರ ಭಾರತೀ ಸ್ವಾಮಿಗಳು ಪಾದಾರ್ಪಣೆ ಮಾಡಿ ಬ್ರಹ್ಮ ಕಲಶವನ್ನು ನೆರವೇರಿಸಿ ಸಮಸ್ತ ಭಕ್ತರನ್ನು ಅನುಗ್ರಹಿಸಿರ್ತಾರೆ. ಶ್ರೀ ಜಗದ್ಗುರುಗಳ ಆಜ್ಞೆಯಂತೆ ಈ ಕ್ಷೇತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ, ಆದಿಶಂಕರರ ಅಮೃತ ಶಿಲೆಯ ಸುಂದರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಶಂಕರ ಜಯಂತಿಯ ದಿನ ಶ್ರೀ ಶಂಕರರ ಅರ್ಚನೆ, ನಾಮಾವಳಿಗಳು, ಪೂಜೆ ಪುನಸ್ಕಾರಗಳು ಭಕ್ತಿಪೂರ್ವಕವಾಗಿ ನಡೀತಾ ಬಂದಿದೆ. ದೇವಾಲಯದ ಸುತ್ತ ಪೌಳಿಯಲ್ಲಿ ತಾವು ಈಗಾಗಲೇ ನೋಡಿದಿರಿ ಕೊಡುಗೈ ದಾನಿಗಳ ಪೇಂಟಿಂಗ್ ಚಿತ್ರ. ಎಷ್ಟು ನೋಡಿದ್ರೂ ಎಷ್ಟು ಹೇಳಿದ್ರೂ ಕಡಿಮೆನೆ. ಸ್ನೇಹಿತರೆ, ಈ ದೇವಾಲಯದ ಧಾರ್ಮಿಕ ವಿಚಾರಗಳಿಗೆ ಮಾತ್ರ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಇಲ್ಲಿ ಒತ್ತು ನೀಡಿದ್ದಾರೆ. ವಾರದಲ್ಲಿ ಒಂದು ದಿನ ಆದಿತ್ಯ ವಾರದಲ್ಲಿ ವೇದ ಪಾರಾಯಣ, ವೇದಾಭ್ಯಾಸವನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ಉಪಕರ್ಮ ಅಂತಹ ಧಾರ್ಮಿಕ ಆಚರಣೆಗಳನ್ನು ಈ ದೇವಾಲಯ ನಡೆಸ್ಕೊಂಡು ಬಂದಿದೆ. ಅಷ್ಟೇ ಅಲ್ಲದೆ ಸಮಾಜ ಬಾಂಧವರಿಂದ ಅನೇಕ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿರೋದು ಇಲ್ಲಿ ಸರ್ವೇ ಸಾಮಾನ್ಯ. ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಆ ಗಣಪತಿಯ ಚಿತ್ರಗಳನ್ನು ನೋಡ್ತಾ ಇದ್ದರೆ ನಮ್ಮನ್ನು ನಾವೇ ಇಲ್ಲಿ ಮರೆತು ಬಿಡ್ತೇವೆ. ಇಲ್ಲಿರುವಂತಹ ಭಾರತೀ ಭವನದಲ್ಲಿ ಎಲ್ಲ ಶುಭ ಕಾರ್ಯಕ್ರಮಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸರ್ವ ರೀತಿಯ ಸಹಕಾರ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದು ಇಲ್ಲಿನ ಆಡಳಿತ ಮಂಡಳಿಯ ಮುಖ್ಯ ಉದ್ದೇಶ ಆಗಿದೆ. ಸ್ನೇಹಿತರೆ, ನಿಮಗೆ ಮತ್ತೆ ದೇವಾಲಯದ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಎಷ್ಟು ಸುಂದರವಾಗಿ ಇದೆ, ಅಷ್ಟು ಪ್ರಶಾಂತತೆಯಿಂದ ಕೂಡಿದೆ, ಪರಿಶುದ್ಧತೆಯನ್ನು ಇದೆ, ಸ್ವಚ್ಛತೆಗೆ ಇಲ್ಲಿ ಹೆಚ್ಚಿನ ಒಂದು ಅವಕಾಶವನ್ನು, ಪ್ರಾಧಾನ್ಯತೆಯನ್ನು ಇಲ್ಲಿ ನೀಡಿದ್ದಾರೆ. ಸ್ನೇಹಿತರೆ, ಈ ದೇವಾಲಯದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಬಾಲಗಣಪತಿ ಪ್ರಸನ್ನ ಪಾರ್ವತಿಯ ಟ್ರಸ್ಟ್ನವರ ಸಹಕಾರ, ಸೇವೆ ಗಮನಾರ್ಹ. ಸ್ನೇಹಿತರೆ, ಒಬ್ಬರಲ್ಲ ಇಬ್ಬರಲ್ಲ, ಇಲ್ಲಿ ಮಾಡಿರುವಂತಹ ಸೇವೆ ಮತ್ತು ಕೊಡುಗೈ ದಾನಿಗಳ ಹೆಸರನ್ನ ಹೇಳ್ತಾ ಹೋದರೆ ಅದಕ್ಕೆ ಆ ಲಿಸ್ಟಿಗೆ ಕೊನೆಯೇ ಇಲ್ಲ. ಅಷ್ಟು ಜನರ ಸಹಕಾರ, ಎಲ್ಲ ಸಮಾಜದ ಮಾತ್ರ ಅಲ್ಲ, ಎಲ್ಲ ನಮ್ಮ ಹಿಂದೂ ಧರ್ಮದವರ ಸಹಕಾರ ಈ ದೇವಾಲಯಕ್ಕೆ ಇದೆ. ಸ್ನೇಹಿತರೆ, ಇನ್ನೊಂದು ವಿಚಾರವನ್ನು ನಾವು ಇಲ್ಲಿ ಹೇಳಬೇಕು ಅಂತಂದರೆ, ಇಲ್ಲಿನ ದೇವಾಲಯದ ಅನುವಂಶಿಕ ಪ್ರಧಾನ ಅರ್ಚಕರು ಇವರು ಪ್ರಸಿದ್ಧ ಯಕ್ಷಗಾನ ಪಾತ್ರಧಾರಿಗಳು. ಯಾರು? ಜಗದಾದಿರಾಮ ಅಂದರೆ ಇವರು ಪ್ರಧಾನ ಅರ್ಚಕರು. ಇವರು ದೇವಾಲಯದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದು, ಇವರೊಂದಿಗೆ ಇವರ ತಮ್ಮ ಶ್ರೀ ನಯನಾಭಿರಾಮಸ್ವಾಮಿ ಇವರು ಸಹ ಅರ್ಚಕರಾಗಿ ದೇವಾಲಯದ ಸೇವೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಸ್ನೇಹಿತರೆ, ಈ ದೇವಾಲಯದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ನಮ್ಮ ಹಿಂದೂ ಧರ್ಮದ ಅನೇಕ ಗಣ್ಯರ ಪಾತ್ರ ಇದೆ. ಚಿಕ್ಕದಾಗಿ ದೇವಸ್ಥಾನ ಪ್ರಾರಂಭವಾಗಿದ್ದು ಇವತ್ತು ತಾವು ನೋಡ್ತಾ ಇದ್ದೀರಿ ಎಷ್ಟು ದೊಡ್ಡದಾಗಿ ವಿಶಾಲವಾಗಿದೆ. ಅಷ್ಟೇ ಅಲ್ಲ, ಕಾರಣಿಕತೆಯನ್ನು ಸಹ ಪಡೆದಿದೆ. ತಾವು ನೋಡ್ತಾ ಇದ್ದೀರಿ ಶುಭ ಕಾರ್ಯಗಳಿಗೆ ನೀಡುವಂತಹ ಸಭಾಂಗಣ, ಹಾಗೆ ದೇವಾಲಯದ ಒಂದು ಹೊರಾಂಗಣದ ದೃಶ್ಯವನ್ನು ಸಹ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಒಂದು ದೇವಾಲಯ ಅಭಿವೃದ್ಧಿಯಾಗಬೇಕಾದ್ರೆ ಮೊದಲನೇದಾಗಿ ಅಲ್ಲಿರುವಂಥ ಅರ್ಚಕರು, ಆಡಳಿತ ಮಂಡಳಿ ಮತ್ತು ಸಮಾಜದ ಎಲ್ಲ ಗಣ್ಯರುಗಳು ಅವರನ್ನು ಒಳಗೊಂಡು ಅಭಿವೃದ್ಧಿಯನ್ನು ಮಾಡಿದ್ರೆ ಹೇಗೆ ಒಂದು ದೇವಾಲಯವನ್ನು ಮುಂದುವರಿಸಬಹುದು ಅನ್ನೋದಕ್ಕೆ ಈ ನಮ್ಮ ಉದಯಾದ್ರಿಯಲ್ಲಿರುವಂತಹ ಬಾಲಗಣಪತಿ ಪ್ರಸನ್ನ ಪಾರ್ವತಿ ದೇವಸ್ಥಾನವೇ ಕಾರಣವಾಗಿದೆ. ಅದೇ ನಮಗೆ ಉದಾಹರಣೆಯಾಗಿ ನಿಲ್ಲುತ್ತೆ. ನೋಡಿ, ಇದು ಮುಂದ್ಗಡೆ ದೇವಾಲಯದ ದೃಶ್ಯ. ಇಲ್ಲಿರುವಂತಹ ನಡೆದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹೇಳ್ತಾ ಹೋದರೆ ಕೊನೆಯೇ ಇಲ್ಲ. ಎಲ್ಲರಿಗೂ ಒಂದು ರೀತಿ ಧಾರ್ಮಿಕತೆ, ಆಧ್ಯಾತ್ಮಿಕತೆ ಮತ್ತು ಸಾಂಸ್ಕೃತಿಕತೆಗೆ ಇದು ಕಾರಣೀಭೂತವಾಗಿದೆ. ನಾನು ಹೇಳಿದ ಹಾಗೆ, ಯಾಕೆಂದರೆ ಇಲ್ಲಿನ ಮುಖ್ಯ ಅರ್ಚಕರಾದಂತಹ ಶ್ರೀಯುತ ಜಗದಾಭಿರಾಮರವರೇ ಸ್ವತಃ ಒಬ್ಬರು ಯಕ್ಷಗಾನದ ಪಾತ್ರಧಾರಿಗಳಾಗಿದ್ದು, ಅದರಲ್ಲಿ ಅವರ ಅಭಿರುಚಿ ಇರೋದರಿಂದ ಅವರು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಸಹ ಹೆಚ್ಚಿನ ಒತ್ತನ್ನು ನೀಡ್ತಾರೆ ಅನ್ನೋದಕ್ಕೆ ಇದು ಒಂದು ಕಾರಣವಾಗಿದೆ. ತಾವು ನೋಡ್ತಾ ಇದ್ದೀರಿ, ಆ ದೇವಾಲಯದಲ್ಲಿರುವಂಥ ಸುಂದರವಾದಂಥ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಅಲ್ಲಿರುವಂತಹ ತಾಯಿಯ ರೂಪವಿರಬಹುದು, ಮೂರ್ತಿ ಇರಬಹುದು. ಹಾಗೆ ರಥದಲ್ಲಿ ನೋಡಿ, ರಥೋತ್ಸವದ ಒಂದು ಚಿತ್ರವನ್ನು ತೋರಿಸ್ತಾ ಇದ್ದೇನೆ. ಉತ್ಸವ ಮೂರ್ತಿಯ ಚಿತ್ರವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಅಲ್ಲಿ ರಥೋತ್ಸವದಲ್ಲಿ ಭಕ್ತಾದಿಗಳು ಭಾಗವಹಿಸಿರುವಂಥದ್ದು. ಅಲ್ಲದೆ ನೋಡಿ, ಆ ಉತ್ಸವದಲ್ಲಿ ನೋಡಿ ದೇವರನ್ನು ಹೊತ್ಕೊಂಡು ಬರ್ತಾ ಇರುವಂತಹ ದೃಶ್ಯವನ್ನು ತಾವು ನೋಡಬಹುದು. ಅಂದರೆ ಕಾರಣಿಕತೆಯ ಒಂದು ಪ್ರಮುಖ ಸ್ಥಳವೇ ಈ ಜಾಗ ಆಗಿ ಹೋಗಿದೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಅಂದರೆ ಸಮಾಜದ ಭಕ್ತರಿಗೆ ಸಹಾಯವಾಗುವಂತಹ ನಿಟ್ಟಿನಲ್ಲಿ ಇಲ್ಲಿನ ಆಡಳಿತ ಮಂಡಳಿಯವರು ಭಕ್ತ ಜನರ ಸಹಕಾರದೊಂದಿಗೆ ಸಭಾಭವನದ ಹೊಸ ವೇದಿಕೆ ನಿರ್ಮಾಣದ ಕೆಲಸ ಪ್ರಾರಂಭ ಮಾಡಿದ್ದು, ಸುಮಾರು 40 ಲಕ್ಷ ರೂಪಾಯಿಯ ಖರ್ಚನ್ನು ಇದು ಅಂದಾಜು ಮಾಡಿದ್ದಾರೆ. ಸ್ನೇಹಿತರೆ, ಇಂತಹ ಕಾರಣಿಕ ದೇವಾಲಯ ಅನ್ನುವಂಥದ್ದು ಪಡುಬಿದ್ರೆಯಲ್ಲಿ, ಅದು ಉದಯಾದ್ರಿಯ ಸ್ಥಳದಲ್ಲಿ ಇರುವಂಥದ್ದು ಭಾಳ ಹೆಮ್ಮೆಯ ವಿಚಾರ. ಇಂತಹ ದೇವಾಲಯದ ಕಾರ್ಯದಲ್ಲಿ ಕೊಡುಗೈ ದಾನಿಗಳು, ಸಮಾಜದ, ಹಿಂದೂ ಸಮಾಜದ ಎಲ್ಲ ವರ್ಗದವರು ಸಹಕಾರವನ್ನು ನೀಡ್ತಾ ಇರುವಂಥದ್ದು ಬಹಳ ತೃಪ್ತಿಕರವಾದಂತಹ ವಿಚಾರ. ಸ್ನೇಹಿತರೆ, ಪಡುಬಿದ್ರೆಯ ಉದಯಾದ್ರಿ ಬಾಲಗಣಪತಿ ಪ್ರಸನ್ನ ಪಾರ್ವತಿ ದೇವಾಲಯ ಇದೆಯಲ್ಲ, ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಸಮಾಜದ ಎಲ್ಲ ವರ್ಗದವರೊಂದಿಗೆ ಬೆಸೆದುಕೊಂಡು ಸಮಾಜಮುಖಿಯಾಗಿ ಭಕ್ತರ ಪಾಲಿಗೆ ಕಾರಣಿಕ ದೇವಾಲಯವಾಗಿದೆ. ತಮ್ಮೆಲ್ಲರಿಗೂ ನಮಸ್ಕಾರ.